ನನ್ನ ಹೃದಯ ಬಾಂಧವರೇ, ನಮ್ಮ ಕಡೂರಿಂದ ಮನೆಗೆ ಹೋಗ್ತಿದ್ದೆ. ಅಮ್ಮರು ಫೋನ್ ಮಾಡಿಬಿಟ್ಟು ಊಟಕ್ಕೆ ಸೈಡ್ಸ್ಗೆ ಏನಾರು ತಗೊಂಬಂದ್ರು. ಫ್ರೆಂಡ್ಸ್, ಅಮ್ಮರು ಫೋನ್ ಮಾಡಿದ್ರಲ್ಲ, ಅವಾಗ ಇಡ್ಲಿ ವಡೆ ತರಲ್ಲ ಇಲ್ಲ ಬೋಂಡ ತರಲ್ಲ ಏನು ತರಲಮ್ಮ ಅಂತ ಕೇಳಿದೆ. ಅಮ್ಮರು ಇದ್ಬಿಟ್ಟು ಬೋಂಡ ಇಡ್ಲಿ ಎಲ್ಲ ಬೇಡ, ಊಟಕ್ಕೆ ಸೈಡ್ಸಿಗೆ ವಡೆ ಉದ್ದಿನ ವಡೆ ತಾಂಬ ಅಂದರು. ಟಾಟಾ ಎಸಿ ಗಾಡಿ ಇದೆಯಲ್ಲ ಫ್ರೆಂಡ್ಸ್, ಅದರಲ್ಲೇ tiffan ಕ್ಯಾಂಟೀನ್ ಥರ ಮಾಡ್ಕೊಂಡು tiffan ಸೆಂಟರ್ ಅಂತಲೂ ಹೇಳ್ಬೋದು, ಅದರಲ್ಲೇ ವ್ಯಾಪಾರ ಮಾಡ್ತಿದ್ದಾರೆ. ಸರಿ, ಇಲ್ಲಿ ತುಂಬ ಜನ ಇದ್ರಲ್ಲ, ಅದನ್ನ ನೋಡ್ಬಿಟ್ಟು ನಾನು ತಗೊಳೋಣ ಅಂತ ಆಸೆ ಬಂತು. ಅದಕ್ಕೆ ತುಂಬ ಟೇಸ್ಟ್ ಇರೋದ್ರಿಂದ ಜನ ಸೇರ್ತಾರೆ. ಸರಿ, ನಮ್ಮ ಮನೆಗೂ ತಗೊಂಡು ಹೋಗೋಣ ಅಂತ ಅಮ್ಮವ್ರ ಥರ ಕೇಳಿದ್ರಲ್ಲ, ನೋಡೋಣ ಟೇಸ್ಟ್ ಹೇಗಿರುತ್ತಂತ ಕಮೆಂಟ್ ಮಾಡಿ ತಿಳಿಸ್ತೀನಿ. ಕೊನೆಯವರೆಗೂ ಮಿಸ್ ಮಾಡ್ದಂಗೆ ವಿಡಿಯೋ ನೋಡಿ, ಎಲ್ಲ ವಿಷಯ ಗೊತ್ತಾಗುತ್ತೆ. ಅಣ್ಣ, ಇಲ್ಲೇ ತಿನ್ನಕ್ಕೆ ಒಂದು ಹತ್ತು ರೂಪಾಯಿಂದ ವಡೆ. ಹಾಂ, ಇಪ್ಪತ್ತು ರೂಪಾಯಿಂದು. ಫ್ರೆಂಡ್ಸ್, ಅನ್ನೋರ ಹತ್ರ ಇಪ್ಪತ್ತು ರೂಪಾಯಿಂದ ಹತ್ತು ರೂಪಾಯಿಂದ ಕಡಲೆ ವಡೆ, ಹತ್ತು ರೂಪಾಯಿಂದ ಉದ್ದಿನ ವಡೆ ಕೇಳಿದ್ದೀನಿ. ಇಲ್ಲೇ ತಿನ್ನೋಕ್ಕೆ ಫ್ರೆಂಡ್ಸ್ ಪಕ್ಕದಲ್ಲಿ ಫ್ರೆಂಡ್ಸ್ ಅನ್ನೋರು ಇಪ್ಪತ್ತು ರೂಪಾಯಿ ನನ್ನ ಬಿಲ್ ಆಗಿದೆ ಕೊಟ್ಬಿಡ್ರಿಯಪ್ಪ ಅಂದರು. ಇಸ್ಕೊಂಡು ಕೊಟ್ಟೆ, ಅನ್ನೋರು ಇಸ್ಕೊಂಡ್ರು. ಫ್ರೆಂಡ್ಸ್, ಕೆಲವು ಕಡೆ ನೋಡಿದ್ದೀನಿ ಹಾಗೆ ಇಸ್ಕೊಂಡು ತುಂಬ ಜನ ರಶ್ ಇದ್ದಾಗ ಅವರು ವ್ಯಾಪಾರ ಆಗಿದ ತಕ್ಷಣವೇ ಸಾಕು ಹೊರಟೋಗ್ಬಿಡ್ತಾರೆ, ಇದೇ ಚಾನ್ಸ್ ಅಂತ. ಹಂಗೆ ಮಾಡಬೇಡಿ ನನ್ನ ಹೃದಯ ಬಾಂಧವರೇ, ಪಾಪ ಅವ್ರ ಜೀವನ ಇದರಲ್ಲೇ ನಡೆಯೋದು. ಹತ್ತು ರೂಪಾಯಿ ಆದರೂ ಸರಿ ನಿಂತು ಒಂದು ಐದು ನಿಮಿಷ ಲೇಟ್ ಆದರೂ ಬೈದು ಕೊಟ್ಟೋಗ್ಬೇಡ್ರಿ. ಯಾಕೆಂದರೆ ನಮಗೆ ಹತ್ತು ರೂಪಾಯಿ ಮೋಸ ಮಾಡಿದ್ರೆ ನಮಗೆ ಎಷ್ಟು ನೋವಾಗುತ್ತೋ ಆ ಹೃದಯದ ನೋವು ಅವರಿಗೂ ಆಗುತ್ತೆ. ಫ್ರೆಂಡ್ಸ್, ಟಾಟಾ ಎಸಿ ಕ್ಯಾಂಟೀನ್ ಎಲ್ಲಿರೋದಂದರೆ ನಮ್ಮ ಕಡೂರಲ್ಲಿ. ಕಡೂರಲ್ಲಿ ಎಲ್ಲಂದರೆ ವೆಂಕಟೇಶ್ವರ ದೇವಸ್ಥಾನ ಇದೆ, ಅದರಿಂದ ಸ್ವಲ್ಪ ಮುಂದೆ ಚೆಕ್ ಪೋಸ್ಟ್ ಅಂತಿದೆ, ಅಲ್ಲಿ ಬಾಟಾ ಚಪ್ಪಲ್ ಅಂಗಡಿ ಇದೆ, ಅದ್ರ ಪಕ್ಕದಲ್ಲಿ ಪ್ರತಿದಿನ ಸಂಜೆ ಹಾಕ್ತಾರೆ. ಮಿಸ್ ಮಾಡ್ದಂಗೆ ಟೇಸ್ಟ್ ನೋಡಿ ಬಂದು ತಿಂದು ಟೇಸ್ಟ್ ನೋಡಿಬಿಟ್ಟು ಕಮೆಂಟ್ ಮಾಡಿ ತಿಳಿಸಿ, ಎಲ್ಲರಿಗೂ ತಿಳಿಯಲಿ. ಫ್ರೆಂಡ್ಸ್, ಹಂಗು ಹಿಂಗು ಸ್ವಲ್ಪ ಹೊತ್ತು ಕಾದಿದ್ದಕ್ಕೆ ಅನ್ನೋರು ಕೊಟ್ಟಾರೆ. ಟೇಸ್ಟ್ ನೋಡೋಣ ಹೇಗಿರುತ್ತಂತ. ನಾನು ಇದೇ ಫಸ್ಟ್ ಟೈಮ್ ತಿಂತಿರೋದು ಈ ಕ್ಯಾಂಟೀನಲ್ಲಿ, ಟಾಟಾ ಎಸಿ ಕ್ಯಾಂಟೀನಲ್ಲಿ. ಫ್ರೆಂಡ್ಸ್, ಅಣ್ಣವರು ಬಿಸಿ ಬಿಸಿಯಾಗಿ ಕಡಲೆ ವಡೆ ಉದ್ದಿನ ವಡೆ ಎರಡು ಕೊಟ್ಟವ್ರೆ, ಹಿಡಿಯೋಕೆ ಆಗ್ತಿಲ್ಲ ಕೈಯಲ್ಲಿ. ಸೊ ಬಾ ಫ್ರೆಂಡ್ಸ್, ಕಡಲೆ ವಡೆ ಉದ್ದಿನ ವಡೆ ಹಾಗೂ ಇದಕ್ಕೆ ಸ್ಪೆಷಲಾಗಿ ಚಟ್ನಿ ಕೊಟ್ಟಿದ್ರು. ಟೇಸ್ಟ್ ಬಂದು ಸೂಪರಾಗಿದೆ, ಟೇಸ್ಟ್ ಬೇರೆ ಲೆವೆಲ್ ಫ್ರೆಂಡ್ಸ್. ನೀವು ನಮ್ಮ ಕಡೂರಿಗೆ ಬಂದು ಮಿಸ್ ಮಾಡ್ದಂಗೆ ಟೇಸ್ಟು ಟ್ರೈ ಮಾಡಿ ಟಾಟಾ ಎಸಿ ಕ್ಯಾಂಟೀನಲ್ಲಿ. ತುಂಬ ಇಷ್ಟ ಆಯಿತು ನನಗೆ ಟೇಸ್ಟು. ನಮ್ಮ ಹುಡುಗ ಹೇಗಂತ ಗೊತ್ತಿಲ್ಲ, ಅವನು ಕೇಳಬೇಕು ಟೇಸ್ಟ್ ಅವನಿಗೆ ಹೇಗೆ ಹಿಡಿಸುತ್ತೋ ಇಲ್ವೋ ಅಂತ. ಉದ್ದಿನ ವಡೆ, ಉದ್ದಿನ ವಡೆ, ಅದು ಕಡಲೆ ವಡೆ, ಉದ್ದಿನ ವಡೆ ಆ ಕಡೆ ಐತೆ ನೋಡು. ಕಡಲೆ ವಡೆ ಉದ್ದಿನ ವಡೆ ಟೇಸ್ಟ್ ಹೇಗಿದೆ ತಮ್ಮ? ಸೂಪರ್ ಅಂತಿದ್ದಾನೆ ಫ್ರೆಂಡ್ಸ್.
ಸೂಪರ್ ಆಗಿದೆ, ಟೇಸ್ಟ್ ಮಾತ್ರ ಬೇರೆ ಲೆವೆಲ್.
ಅಣ್ಣ, ನನಗೆ ಇಪ್ಪತ್ತು ರೂಪಾಯಿಂದ ಕಡಲೆ ವಡೆ, ಇಪ್ಪತ್ತು ರೂಪಾಯಿಂದ ಉದ್ದಿನ ವಡೆ ಪಾರ್ಸಲ್. ಫ್ರೆಂಡ್ಸ್, ನಿಮಗೂ ಕಡಲೆ ವಡೆ ಇಡ್ಲಿ ವಡೆ ನೈಟ್ ಹೊತ್ತು ತಿನ್ಬೇಕನ್ನೋ ಆಸೆ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೂ ಈ ವಿಡಿಯೋ ಕೊನೆವರೆಗೂ ನೋಡಿ, ಮನ್ಸಾರೆ ಇಷ್ಟ ಆದರೆ ಲೈಕ್ ಮಾಡಿ.
ಫ್ರೆಂಡ್ಸ್, ಅಣ್ಣವ್ರು ಎಷ್ಟು ಫಾಸ್ಟಾಗಿ ವಡೆ ಹಾಕ್ತಿದಾರೆ ನೋಡಿ. ನನಗೆ ಈ ಥರ ಎಲ್ಲ ಫಾಸ್ಟಾಗಿ ತಿನ್ನೋಕ್ಕೆ ಬರಲ್ಲ, ಆದರೂ ಗ್ರೇಟ್ ಫ್ರೆಂಡ್ಸ್. ಅಣ್ಣವರಿಗೋಸ್ಕರ ಒಂದು ಲೈಕ್ ಕೊಡಲೇಬೇಕು ನೀವು. ಯಾವುದೇ ಕೆಲಸ ಮಾಡಿದ್ರು, ಯಾವುದೇ ಕೆಲಸ ಆಗಲಿ, ಏನೇ ಕೆಲಸ ಮಾಡ್ತಾಯಿರ್ರಿ, ಅದು ಎಲ್ಲದು ದೇವರೇ. ಆ ಕೆಲಸ ನಾವು ದೇವ್ರ ರೀತಿಯಿಂದ ನೋಡಬೇಕು. ಅದು ಯಾವತ್ತಿದ್ರೂ ಅನ್ನ ಹಾಕೋ ಕೆಲಸ, ನಿಯತ್ತಾಗಿರ್ಬೇಕು. ಅದಕ್ಕೆ ಕೆಟ್ಟದ್ದು ಬಯಸ್ಬಾರ್ದು, ದ್ವೇಷ ಮಾಡಬಾರ್ದು, ಬೈಬಾರ್ದು. ನಾವು ಮಾಡೋ ಕೆಲಸ ನಾವೇ ಯಾವತ್ತೂ ಕೀಳಾಗಿ ನೋಡಬಾರ್ದು. ಜೀವನನೂ ನಡೆಯಲ್ಲ, ತಿನ್ನಕ್ಕೆ ಅನ್ನನೂ ಸಿಗಲ್ಲ. ಫ್ರೆಂಡ್ಸ್, ಇಲ್ಲಿ ಮಾತ್ರ ಕಷ್ಟಪಡ್ದಂಗೆ ಮನೆಯಲ್ಲೂ ಹೋಗಿ ಇವ್ರು ಕಷ್ಟಪಡ್ಬೇಕು ಬೆಳಗ್ಗಿಂದ ಸಂಜೆ ತನಕ. ಅಡುಗೆಗೆ ಬೇಕಾಗುವ ಸಾಮಗ್ರಿಗಳನ್ನು ಪ್ರತಿಯೊಂದು ಊಟಕ್ಕೆ ತಕ್ಕಂತೆ ರೆಡಿ ಮಾಡ್ಕೊಬೇಕು. ಒಂದು ಕಡಿಮೆ ಆದರೂ ತುಂಬ ಕಷ್ಟ, ಅವತ್ತಿನ ದಿನ ವ್ಯಾಪಾರ ಡೌನ್ ಆಗುತ್ತೆ, ತುಂಬ ಕಷ್ಟ ಅಲ್ವಾ ನೋಡಿ ಫ್ರೆಂಡ್ಸ್. ನೀವು ಆಗಲಿ ಯಾವುದೇ ವಿಷಯಕ್ಕೂ ತಲೆ ಕೆಡಿಸ್ಕೊಳಕ್ಕೆ ಹೋಗಬೇಡಿ, ಪ್ರಯತ್ನ ಪಡಿ, ಮುಂದೆ ಒಂದಿನ ಗೆದ್ದೇ ಗೆಲ್ತೀರ. ನನ್ನ ಆಶೀರ್ವಾದ ಎಂದೂ ನಿಮಗಿರುತ್ತೆ. ಫ್ರೆಂಡ್ಸ್, ನೀವು ನಾಚಿಕೆ ಪಡ್ದಂಗೆ ಕಷ್ಟಪಡೋ ವಯಸ್ಸಲ್ಲಿ ಕಷ್ಟಪಟ್ಟರೆ ಸುಖವಾಗಿರೋ ವಯಸ್ಸಲ್ಲಿ ಸುಖವಾಗಿರ್ಬೋದು. ಈ ವಯಸ್ಸಲ್ಲಿ ಕಷ್ಟಪಡ್ದಂಗೆ ಶೋಕಿ ಬಿದ್ದು ತಿರುಗಾಡ್ತಿದ್ರೆ ವಯಸ್ಸಾದ ಕಾಲದಲ್ಲಿ, ಈ ವಯಸ್ಸಲ್ಲಿ ಸುಖವಾಗಿರೋದು ವಯಸ್ಸಾದ ಕಾಲದಲ್ಲಿ ತುಂಬ ಕಷ್ಟ ಅನುಭವಿಸ್ಬೇಕು. ಯೋಚನೆ ಮಾಡಿ ಫ್ರೆಂಡ್ಸ್. ಇಷ್ಟ ಆದರೆ ತಗೊಳ್ಳಿ, ಇಲ್ಲ ಬಿಟ್ಬಿಡಿ.
ನಾ ಎರಡು ಇಪ್ಪತ್ತು ಇಪ್ಪತ್ತು ರೂಪಾಯಿಂದು.
ಪ್ರತಿದಿನ ಆರು ಮುಕ್ಕಾಲಿಗೆ ಬಂದು ಒಂಬತ್ತುವರೆ ತನಕ ಇದ್ದೇ ಇರ್ತಾರೆ. ಮತ್ತು ಹಬ್ಬದ ದಿನಗಳಾಗೆ ರಜೆ ಮಾಡ್ಬೋದು.
ಎಷ್ಟಾಯ್ತು? ಅರವತ್ತೈದಾ?
ಫ್ರೆಂಡ್ಸ್, ಎಲ್ಲ ಸೇರಿ ಅರವತ್ತೈದು ರೂಪಾಯಿ ಆಯಿತು. ನಲವತ್ತು ರೂಪಾಯಿಂದ ಪಾರ್ಸಲ್ ತಗೊಂಡಿನಿ ಉದ್ದಿನವಡೆ ಕಡಲೆ ವಡೆ. ನಾವು ತಿಂದಿದ್ದು ಹತ್ತತ್ತು ರೂಪಾಯಿಂದು ಉದ್ದಿನವಡೆ ಕಡಲೆ ವಡೆ. ಐದೈದು ರೂಪಾಯಿ ಬೀಳುತ್ತೆ ಒಂದೊಂದಕ್ಕೆ. ಫ್ರೆಂಡ್ಸ್, ಚೇಂಜ್ ಇಲ್ಲ ಅಂತೇಳಿ ಮತ್ತೆ ಒಂದು ವಡೆ ಕೊಡ್ತೀರಿ, ಆರಾಮಾಗಿ ತಿನ್ಕೊಂಡು ಹೋಗ್ತೀನಿ. ಫ್ಯಾಮಿಲಿ ಜೊತೆ, ಫ್ರೆಂಡ್ಸ್ ಜೊತೆ ಹಾಗೂ ನಿಮಗೆ ಗೊತ್ತಿರುವವ್ರ ಜೊತೆಗೆ, ಇಷ್ಟಪಟ್ಟಿದ್ದನ್ನು ಇಷ್ಟಪಡುವವರ ಜೊತೆಗೆ ನಮ್ಮ ಟಾಟಾ ಎಸಿ ಕ್ಯಾಂಟೀನಲ್ಲಿ ಕೂತ್ಕೊಂಡು ಆರಾಮಾಗಿ ತಿನ್ಕೊಂಡು ಹೋಗ್ಬೋದು. ಹಾಗೂ ಕೊನೆವರೆಗೂ ವಿಡಿಯೋ ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು. ಏನೇ ಸಣ್ಣ ಪುಟ್ಟ ತಪ್ಪಾದರೂ ನಿಮ್ಮನೆ ಹುಡುಗ ಅಂತ ಕ್ಷಮಿಸಿ. ಹಾಗೂ ಬಾಯ್ ಫ್ರೆಂಡ್ಸ್, ಮುಂದಿನ ವಿಡಿಯೋದಲ್ಲಿ ಸಿಗ.